Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ನಾವು ಮಾಡಿಕೊಳ್ಳುವ ಪರಿಹಾರಗಳು ಯಾಕೋ ನಮ್ಮ ಕೈ ಹಿಡೀತಾ ಇಲ್ಲ ಅಂತ ಹೇಳ್ತೀವಿ ನೋಡಿ. ಆಗ ನೀವು ಅಡುಗೆ ಮನೆಯಲ್ಲಿ ಪರಿಹಾರಗಳನ್ನು ಮಾಡ್ಕೊಳ್ಳಿ. ದೇವಸ್ಥಾನ, ದೇವರ ಮನೆ ಎಷ್ಟು ಪ್ರಾಮುಖ್ಯತೆ ಇರುತ್ತೆ ಮನುಷ್ಯನಿಗೆ, ಅಷ್ಟೇ ಪ್ರಾಮುಖ್ಯತೆ ನಮ್ಮ ಮನೆಯಲ್ಲಿ ಇರುವಂಥ ಅಡುಗೆ ಮನೆ. ಅದಕ್ಕೋಸ್ಕರ ಅಡುಗೆ ಮನೆಯಲ್ಲಿ ನೀವು ಯಾವುದೇ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡ್ರು ಶ್ರೀಮನ್ನಾರಾಯಣ ಮಹಾಲಕ್ಷ್ಮಿಯ ಸಮೇತ ನಮ್ಮ ಮನೆಗೆ ಬರ್ತಾರೆ. ಯಾಕಂದರೆ ಈಗ ವೈಶಾಖ ಮಾಸ, ವೈಶಾಖ ಮಾಸ ಅಂದರೆ ಶ್ರೀ ವಿಷ್ಣುವಿಗೆ ತುಂಬ ಪ್ರೀತಿಕರವಾದ ಒಂದು ಮಾಸ. ಈ ಮಾಸದಲ್ಲಿ ಯಾರು ಶ್ರೀಮನ್ನಾರಾಯಣನಿಗೆ ಇಷ್ಟವಾಗುವ ರೀತಿಯಲ್ಲಿ ಹಾಗೂ ಲಕ್ಷ್ಮೀದೇವಿಗೆ ಇಷ್ಟ ಆಗುವ ರೀತಿಯಲ್ಲಿ ನಡ್ಕೊಳ್ತಾರೆ, ಪೂಜೆಯನ್ನು ಮಾಡ್ತಾರೆ ಅಥವಾ ಪರಿಹಾರಗಳನ್ನು ಮಾಡ್ಕೊಳ್ತಾರೆ, ಅವರಿಗೆ ಪೂರ್ತಿ ಕೃಪಾ ಕಟಾಕ್ಷ ಅನ್ನೋದು ಸಿಗುತ್ತೆ. ಮಾನವ ಜೀವನದಲ್ಲಿ ಈ ಕಲಿಯುಗದಲ್ಲಿ ಸಾಲಗಳು ಮಾಡಿಕೊಂಡಿದ್ರೆ ಕಲಿಯುಗದ ದೈವ ಅಂತ ಇರುವಂಥದ್ದು ನಮಗೆ ಶ್ರೀಮನ್ನಾರಾಯಣನೇ, ಅಂದರೆ ಮಹಾವಿಷ್ಣುವೇ. ಆ ತಂದೆ ನಮ್ಮ ಎಲ್ಲ ಕಷ್ಟಗಳನ್ನು ನಿವಾರಣೆ ಮಾಡೋದಕ್ಕೆ ದುಡ್ಡು ಕಾಸಿನ ಸಮಸ್ಯೆಗಳು, ಒಂದೇ ಒಂದು ರೂಪಾಯಿ ಇಲ್ಲಪ್ಪ, ಜೋಪಲ್ಲಿ ಕೂಡ ವಾಲೆಟಲ್ಲಿ ಕೂಡ ಏನು ದರಿದ್ರ ನಮ್ಮದು ಜೀವನ ಅಂತ ನಾವು ನಮಗೆ ನಾವೇ ಬೈಕೊಳ್ತೀವಿ ನೋಡಿ. ಯಾಕಂದರೆ ಸಮಸ್ಯೆಗಳು ಅನ್ನೋದು ಆ ರೀತಿ ಇದ್ದಾಗ ನಮ್ಮ ಮೇಲೇ ನಮಗೆ ಜಿಗುಪ್ಸೆ, ಕೋಪ, ಕಣ್ಣೀರು ಎಲ್ಲ ಬರುತ್ತೆ. ಬೇರೆಯವ್ರ ಹತ್ರ ತೋರಿಸ್ಕೊಳ್ಳೋದಕ್ಕಾಗೋದಿಲ್ಲ, ಬೇರೆಯವ್ರಿಗೆ ನಾವು ಹೇಳ್ಕೊಳ್ಳೋದಕ್ಕೂ ಆಗೋದಿಲ್ಲ. ಅದಕ್ಕೋಸ್ಕರ ಮನೆಯಲ್ಲಿ ಈ ರೀತಿಯ ಪರಿಹಾರಗಳನ್ನು ಗೃಹಿಣಿ ಮಾಡ್ಕೊಳ್ಬೇಕು, ಆ ಮನೆಯಲ್ಲಿರುವ ಹೆಣ್ಮಕ್ಳು ಮಾಡ್ಕೊಳ್ಬೇಕು. ಆಗ ಮನೆಯ ಯಜಮಾನನಿಗೆ ಜಾಸ್ತಿ ಆದಾಯ ಹೆಚ್ಚಾಗುತ್ತೆ. ಅವರು ಹೋದಾಗ ಬಂದಾಗ ಕ್ಷೇಮವಾಗಿ ಹೋಗಿ ಬರ್ತಾರೆ, ಆರೋಗ್ಯವಾಗಿರ್ತಾರೆ, ಆಯುಸ್ಸು ಅನ್ನೋದು ಜಾಸ್ತಿ ಇರುತ್ತೆ, ದುಡ್ಡು ಕಾಸು ಸಂಪಾದನೆ ಅನ್ನೋದು ಜಾಸ್ತಿ ಆಗುತ್ತೆ, ಖರ್ಚುಗಳು ಕಡಿಮೆ ಆಗುತ್ತೆ. ನಾವು ಎಷ್ಟು ಸಂಪಾದನೆ ಮಾಡ್ತೀವಿ ಅನ್ನೋದು ಮುಖ್ಯ. ಅದಕ್ಕೆ ಡಬಲ್ಲಾಗಿ ನಾವು ಎಷ್ಟು ಖರ್ಚು ಮಾಡ್ತಾಯಿದ್ದೀವಿ ಅನ್ನೋದು ಕೂಡ ಬಹಳ ಮುಖ್ಯವಾಗಿರುತ್ತೆ. ನಾವು ಬರೀ ಸಂಪಾದನೆ ಕಡೆಯೇ ನೋಡ್ತಾ ಇರ್ತೀವಿ ಸ್ನೇಹಿತರೆ, ಖರ್ಚುಗಳ ಕಡೆ ನೋಡೋದಿಲ್ಲ. ಯಾವಾಗ ಖರ್ಚನ್ನು ನಾವು ಆದಷ್ಟು ಕಡಿಮೆ ಮಾಡ್ತಾ ಇರ್ತೀವೋ ಅದರಲ್ಲೇ ಉಳಿತಾಯ ಅನ್ನೋದು ನಮಗೆ ಸಿಗುತ್ತೆ. ಮನುಷ್ಯನಿಗೆ ಈ ಪ್ರಪಂಚದಲ್ಲಿ ಎಲ್ರಿಗೂ ಕೂಡ ಇರುವಂಥದ್ದು ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆನೇ. ಆ ಇಪ್ಪತ್ನಾಲ್ಕು ಗಂಟೆಯನ್ನು ನಾವು ಕಂಪೇರ್ ಮಾಡ್ಕೊಂಡು ನೋಡಿ, ನೀವು ಈ ಅಭಿವೃದ್ಧಿ ಆಗ್ತಾ ಇರುವಂಥವರು ಫಾಸ್ಟಾಗಿ ಯಾವ ಥರ ಹೋಗ್ತಾ ಇದ್ದಾರೆ, ನಾವು ಯಾಕೆ ಹೋಗ್ತಾ ಇಲ್ಲ? ಅವರೂ ಅಷ್ಟೇ, ನಾವು ಅಷ್ಟೇ. ನಮ್ಮೆಲ್ರಿಗೂ ಕೂಡ ಪ್ರಕೃತಿ ಅನ್ನೋದು ಸಮಾನವಾಗೇ ಕೊಡುತ್ತೆ. ಆದರೆ ನಾವುಗಳು ಮಾತ್ರನೇ, ಮನುಷ್ಯರು ಮಾತ್ರನೇ, ಅವರು ದೊಡ್ಡೋರು, ಇವ್ರು ಚಿಕ್ಕೋರು, ಅವ್ರು ಶ್ರೀಮಂತರು, ಇವ್ರು ಬಡವರು ಅಂತ ನಾವುಗಳು ದೂರ ಮಾಡ್ಕೊಳ್ತೀವಿ, ಎಣಿಕೆ ಮಾಡ್ತೀವಿ ಹೊರತು ನಮಗೆ ಪ್ರಕೃತಿ ಅನ್ನೋದು, ದೇವರು ಅನ್ನೋದು ಯಾವತ್ತೂ ಅಷ್ಟೇ ನಮ್ಮನ್ನು ಸಮಾನವಾಗಿ ನೋಡುವಂಥದ್ದು. ಎಲ್ಲವೂ ಕೂಡ ನಮಗೆ ಸಮಾನವಾಗೇ ಕೊಡ್ತಾರೆ. ಪ್ರಕೃತಿ ನಮಗೆ ಅಭಿವೃದ್ಧಿನೂ ಅಷ್ಟೇ, ಅಷ್ಟೈಶ್ವರ್ಯನೂ ಅಷ್ಟೇ ಸಮಾನವಾಗೇ ಕೊಡುತ್ತೆ. ಅದನ್ನು ನಾವು ಯಾವ ರೀತಿ ರಿಸೀವ್ ಮಾಡ್ಕೊಳ್ತೀವಿ, ಯಾವ ಥರ ತಗೊಳ್ತೀವಿ, ಅದು ನಮ್ಮ ಬುದ್ಧಿವಂತಿಕೆಯ ಮೇಲೆ ನಿಂತಿರುತ್ತೆ. ಅದಕ್ಕೋಸ್ಕರ ನೀವುಗಳು ಮಾಡಿಕೊಳ್ಳುವ ಪರಿಹಾರ ಮಾತ್ರ ಇದು ತುಂಬ ಚೆನ್ನಾಗಿರುತ್ತೆ. ಸಮುದ್ರದಲ್ಲಿ, ಕ್ಷೀರ ಸಮುದ್ರದಲ್ಲಿ ಮಹಾಲಕ್ಷ್ಮಿ ಹುಟ್ಟಿರುವಂಥದ್ದು, ಸಮುದ್ರದಲ್ಲಿ ಹುಟ್ಟಿರುವಂಥದ್ದು ಕಲ್ಲುಪ್ಪು. ಅದಕ್ಕೋಸ್ಕರ ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾದ ಒಂದು ವಸ್ತು ಅಂದರೆ ಕಲ್ಲುಪ್ಪು. ಬಹಳ ಮುಖ್ಯವಾಗಿ ಕಲ್ಲುಪ್ಪನ್ನು ಯಾರು ಜಾಸ್ತಿ ಬಳಸ್ತಾ ಇರ್ತಾರೆ ಆರೋಗ್ಯ ದೃಷ್ಟಿಯಿಂದ ನೋಡಿ ತುಂಬ ಚೆನ್ನಾಗಿರ್ತಾರೆ. ಯಾವ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ತಾರೆ, ಅವರ ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗಳಿರುತ್ತಲ್ವ, ಹಾಗೂ ದೃಷ್ಟಿದೋಷಗಳು ಅನ್ನೋದು, ಜನ್ಮದೋಷಗಳು ಅನ್ನೋದು, ಪಿತೃದೋಷಗಳು ಅನ್ನೋದು, ಇವೆಲ್ಲ ದೋಷಗಳು ನಾವು ಸುಮ್ಮನೆ ಅಂದ್ಕೊಳ್ತೀವಿ. ಕುಜ ದೋಷ ಏನಿದೆ, ಪಿತೃದೋಷ ಏನಿದೆ, ಅಥವಾ ನಮಗೆ ಶನಿ ದೋಷ ಏನಿದೆ, ಏನು ದೋಷಗಳು ಇಲ್ಲ ಬಿಡಿ ಅಂತ ಅಂದ್ಕೊಳ್ತೀವಿ ತುಂಬ ಜನ. ಆದರೆ ನಮಗೆ ಪಿತೃಗಳ ದೋಷ ಕೂಡ ಸುಮಾರು ಕಾಡ್ತಾ ಇರುತ್ತೆ. ನಾವು ಏನು ಅಂದ್ಕೊಳ್ತೀವಿ, ಅವ್ರು ನಮಗೇನು ಇಟ್ಟು ಹೋಗ್ಬಿಲ್ ಇಟ್ಟಿಲ್ಲ, ಅವ್ರು ಏನು ನಮಗಾಗಿ ಮಾಡಿಕೊಟ್ಟಿಲ್ಲ, ಅವ್ರನ್ನ ನಾವು ಯಾಕೆ ನೆನೆಸ್ಕೊಳ್ಬೇಕು, ಅವ್ರನ್ನ ನಾವು ಯಾಕೆ ಅವ್ರಿಗೆ ಒಂದು ರೆಸ್ಪೆಕ್ಟ್ ಕೊಡಬೇಕು ಅಂತ ಒಂದಷ್ಟು ಜನ ಅಂದ್ಕೊಳ್ತಾರೆ. ಅಷ್ಟೇ ಪ್ರೀತಿಯಿಂದ ನಡೆಸ್ಕೊಳ್ಳುವಂಥವರು ಇದ್ದಾರೆ. ನಮಗೆ ಗೊತ್ತೋ ಗೊತ್ತಿಲ್ಲದೋ ಅವರು ನಮ್ಮ ಕುಟುಂಬದಲ್ಲೇ ಇದ್ದು ಹೋಗಿರುವಂಥವರು. ಅವರನ್ನು ನಾವು ಪಿತೃಗಳ ಆಶೀರ್ವಾದ ಬಹಳ ಮುಖ್ಯವಾಗಿರುತ್ತೆ. ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಅವರನ್ನು ನೆನೆಸ್ಕೊಳ್ತಾ ಕಾಗೆಗಳಿಗೆ ಏನಾದರೂ ಆಹಾರವನ್ನು ಕೊಡಿ ಹಾಗೂ ಕಲ್ಲುಪ್ಪಿನ ಪರಿಹಾರವನ್ನು ಮಾಡಿಕೊಂಡ್ರೆ ನೋಡಿ ಈ ರೀತಿಯ ದೋಷಗಳೆಲ್ಲ ಕೂಡ ನಿವಾರಣೆ ಆಗುವಂಥದ್ದು. ನಮ್ಮ ಅಡುಗೆ ಮನೆಯಲ್ಲಿ ಉಪ್ಪನ್ನು ನಾವು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಇಟ್ಕೊಂಡಿರ್ತಾರೆ. ನಮ್ಮ ಅಡುಗೆ ಮನೆಯೇ ಬರೋದು ಆಗ್ನೇಯ ಮೂಲೆಯಲ್ಲಿ. ಆಗ್ನೇಯ ಮೂಲೆಯಲ್ಲಿ ನಾವು ಒಲೆಯನ್ನು ಇಟ್ಟಿರ್ತೀವಿ. ಒಲೆಯ ಪಕ್ಕದಲ್ಲೇ, ಸ್ಟೌವ್ ಪಕ್ಕದಲ್ಲೇ ಬಲಭಾಗಕ್ಕೆ ಉಪ್ಪನ್ನು ಇಟ್ಕೊಂಡಿರ್ತೀವಿ. ಇದು ಸರ್ವೇ ಸಾಮಾನ್ಯ. ಉಪ್ಪಿನ ಪಕ್ಕದಲ್ಲಿ ನೀವು ಈ ಒಂದು ಇದನ್ನು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ, ಅರಿಶಿಣವನ್ನು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಕಲ್ಲುಪ್ಪು, ಪುಡಿ ಉಪ್ಪು ಅಂತ ನಾವು ಇಟ್ಕೊಳ್ತೀವಿ, ಅದನ್ನು ಮಾತ್ರ ಸಪ್ರೇಟಾಗಿ ನೀವು ಇಟ್ಕೊಂಡಿರಿ. ಈ ರೀತಿ ಉಪ್ಪಿನ ಡಬ್ಬದಲ್ಲಿ ಜಾಡು ಇಟ್ಟಿರ್ತೀರ ಅಂದರೆ ನಾವು ಈ ಜಾಡಿಯನ್ನು ನಾನೀಗ ತೋರಿಸ್ದೆ, ಆ ಥರ ಜಾಡಿಯಲ್ಲಿ ನೀವು ಆಲ್ರೆಡಿ ನಾವು ತುಂಬಿಸ್ಕೊಂಡಿದ್ದೀವಿ ಅಂತ ಹೇಳಿದ್ರು ತೊಂದರೆ ಇಲ್ಲ. ಅರಿಶಿಣದ ಕಲ್ಲರಲ್ಲಿರುವಂಥ ಒಂದು ಚಿಕ್ಕದಾಗಿ ಕ್ಲಾತನ್ನು ತಗೊಂಡು ಒಂದು ಅರಿಶಿಣ ಕೊಂಬನ್ನು, ಚಿಕ್ಕದು ದೊಡ್ಡದು ಅಂತ ನೋಡೋದಕ್ಕೆ ಹೋಗಬೇಡಿ, ಯಾವುದಾದ್ರೂ ಹಾಕಬಹುದು, ತೊಂದರೆ ಇಲ್ಲ. ಐದು ಬಟ್ಲಡಿಕೆಯನ್ನು ಹಾಕಬೇಕು. ಬಟ್ಲಡಿಕೆ ಅನ್ನೋದು ಲಕ್ಷ್ಮೀದೇವಿಗೆ ತುಂಬ ಪ್ರೀತಿಕರ. ಲಕ್ಷ್ಮೀದೇವಿ ಬಂದು ಶ್ರೀಮನ್ನಾರಾಯಣನಿಗೆ ವೀಳ್ಯದೆಲೆಯಲ್ಲಿ, ಅಂದರೆ ವೀಳ್ಯದ ಎಲೆಯ ಜೊತೆ ಇದನ್ನು ಕೊಡುವಂಥದ್ದು ಆ ತಾಯಿ. ಅದಕ್ಕೋಸ್ಕರ ಇದನ್ನು ಯಾರು ಜಾಸ್ತಿ ಬಳಸ್ತಾರೆ ನೋಡಿ, ಅವರ ಮನೆಯಲ್ಲಿ ಲಕ್ಷ್ಮೀದೇವಿಯ ಪೂರ್ತಿ ಕೃಪಾ ಕಟಾಕ್ಷ ಸಿಗುತ್ತೆ, ಆಶೀರ್ವಾದ ಅನ್ನೋದು ಸಿಗುತ್ತೆ. ಅದಕ್ಕೋಸ್ಕರ ಬಟ್ಲಡಿಕೆಯನ್ನು ತಗೊಳ್ಳಿ. ಅಕ್ಕ, ನಮ್ಮ ಮನೆಯಲ್ಲಿ ಬಟ್ಲಡಿಕೆ ಇಲ್ಲ, ನಾರ್ಮಲ್ ಅಡಿಕೆನ ತಗೊಳ್ಬಹುದಾ ಅನ್ನುವ ಪ್ರಶ್ನೆ ಕೂಡ ನಿಮ್ಗೆ ಮೂಡುತ್ತೆ. ದಯವಿಟ್ಟು ಬೇಡ, ಬಟ್ಲಡಿಕೆಯನ್ನು ತಗೊಳ್ಳಿ. ಅದನ್ನು ತಗೊಂಡು ಐದು ಹಾಗೆ ಒಂದು ನೀವು ಅರಿಶಿಣದ ಕೊಂಬನ್ನು ಸೇರಿಸಿ ಕಟ್ಟಿಬಿಟ್ಟಿದ್ದೆ. ಹೊಸ್ದಾಗಿ ನೀವೇನಾದರೂ ಪ್ಲಾಸ್ಟಿಕ್ ಡಬ್ಬದಲ್ಲಿ ಇಡೋದಕ್ಕೆ ಹೋಗಬೇಡಿ ಕಲ್ಲುಪ್ಪನ್ನು. ಶನಿ ದೋಷಗಳು ಇನ್ನೂ ಜಾಸ್ತಿ ಆಗುತ್ತೆ, ಕಷ್ಟ ಪ್ರಭಾವಗಳು ಅನ್ನೋದು ಬೀರುತ್ತೆ. ಅದಕ್ಕೋಸ್ಕರ ನೀವು ಈ ಥರ ಜಾಡಿಯಲ್ಲಿ ಅಥವಾ ಗಾಜಿನದಲ್ಲಿ ಹಾಕ್ಕೊಂಡ್ರೆ ತುಂಬ ಶ್ರೇಯಸ್ಕರ. ಹಾಕ್ಕೊಂಡು ಆಲ್ರೆಡಿ ಹಾಕ್ಬಿಟ್ಟಿದ್ದೀವಿ ಅಂದರೆ ಅದ್ರ ಒಳಗಡೆ ಮಧ್ಯದಲ್ಲಿ ಇಡಿ. ಇಲ್ಲ ನಾವು ಈಗ ಹೊಸ್ದಾಗಿ ಹಾಕಬಹುದಾ ಅಂದರೆ ಹೊಸ್ದಾಗಿ ಮಾಡಿಕೊಂಡೇ ನೀವು ಹಾಕ್ಕೊಳ್ಬಹುದು. ಈ ಇದನ್ನು ಯಾವ ದಿನನಾದರೂ ಮಾಡ್ಕೊಳ್ಬಹುದು. ಅಷ್ಟೇ ಮುಖ್ಯವಾಗಿ ನಮಗೆ ಸೋಮವಾರ ಬಂದು ವೈಶಾಖ ಪೌರ್ಣಮಿ ಬರ್ತಾ ಇದೆ, ಬುದ್ಧ ಪೌರ್ಣಮಿ. ಆ ದಿನವೂ ನೀವು ಮಾಡ್ಕೊಳ್ಳೋದ್ರಿಂದ ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ ಈ ಪರಿಹಾರಗಳನ್ನು. ಸಂಜೆ ಆರು ಗಂಟೆಯ ಮೇಲೆ ಮನೆಯಲ್ಲಿ ದೀಪಾರಾಧನೆ ಮಾಡಿರ್ತೀವಿ, ಸಾಂಬ್ರಾಣಿಯನ್ನು ಹಾಕಿರ್ತೀವಿ. ಅದಾದ ಮೇಲೆ ತಾಯಿಯ ಅನುಗ್ರಹ ಸಿಗಬೇಕು ಅನ್ನೋದಕ್ಕೆ ಇದನ್ನು ನೀವು ಸಂಜೆ ಮೇಲೆ ಮಾಡ್ಕೊಳ್ಳಿ. ಎಷ್ಟೊತ್ತಿಗಾದರೂ ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ. ಆದರೆ ಸಂಧ್ಯಾಕಾಲದಲ್ಲಿ ಗೋಧೂಳಿ ಸಮಯ ಅನ್ನೋದು ಇರುತ್ತಲ್ವ, ಆ ಸಮಯದಲ್ಲಿ ಯಾರು ಮಾಡ್ಕೊಳ್ತಾರೋ ಅವರು ತುಂಬ ಚೆನ್ನಾಗಿ ಅಭಿವೃದ್ಧಿ ಅನ್ನೋದು ಆಗುತ್ತೆ. ಯಾಕೆ ಅಂದರೆ ಆ ಸಮಯಗಳಲ್ಲೇ ದೇವತೆಗಳು ಓಡಾಡುವಂಥದ್ದು. ನಮಗೆ ನಾವು ಆ ಸಮಯಗಳಲ್ಲಿ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಇರ್ತೀವಲ್ವ, ಆಗ ತಥಾಸ್ತು ದೇವತೆಗಳು ನಮಗೆ ತಥಾಸ್ತು ಅನ್ನುವಂಥ ಸಮಯ ಕೂಡ ಆ ಆ ಸಮಯದಲ್ಲೇ ಈ ಪರಿಹಾರಗಳು ಮಾಡಿಕೊಂಡ್ರೆ ತುಂಬ ಉತ್ತಮವಾಗಿರುತ್ತೆ. ಎಲ್ಲರೂ ಕೂಡ ಅಭಿವೃದ್ಧಿ ಆಗಬೇಕು ಅನ್ನೋದಕ್ಕೆ ಒಂದು ಸಮಯ ಅನ್ನೋದಿರುತ್ತೆ, ಒಂದು ವಿಧಾನ ಅನ್ನೋದಿರುತ್ತೆ. ಆ ರೀತಿ ನಮ್ಮ ಡೆಡಿಕೇಶನ್ ಅನ್ನೋದು ಕೂಡ ಇದ್ದಾಗ ಎಲ್ಲ ರೀತಿಯಲ್ಲೂ ಕೂಡ ನಾವು ಒಂದು ಉತ್ತಮವಾಗಿ ಡಿಸಿಪ್ಲಿನಾಗಿ ಯಾರು ಮಾಡ್ಕೊಂಡು ಹೋಗ್ತಾರೋ ಅವರಿಗೆ ದೇವರು ಕೂಡ ತುಂಬಾ ಆಶೀರ್ವಾದ ಕೊಡ್ತಾನೆ. ಮಾಡ್ಕೊಂಡು ನೋಡಿ, ಎಲ್ಲ ರೀತಿಯಲ್ಲೂ ನಿಮಗೆ ಒಳ್ಳೆಯದಾಗಲಿ.